ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಮೊದಲನೇದಾಗಿ ನಮಸ್ಕಾರ. ದಿನಾ ಬೆಳಗ್ಗೆ ಹನ್ನೊಂದುವರೆಗೆ ತಿರ್ಕಂದ ಮತ್ತು ಹಳ್ಳಿ ಹೆಣ್ಮಕ್ಳದ ಜೀವನದ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತಿದ್ದೆ. ಬಟ್ ಎಲ್ಲರೂ ನಮಗೆ ಮೋಸದ ಮದುವೆನ ಹಾಕ್ರಿ ವಿಡಿಯೋ ಅಂತ ಹೇಳಿ ನಾನು ಕಮೆಂಟ್ ಬಂದವು. ದಾನೇಶ್ವರಿ ಶಿಗ್ಲಿ ಹಿರೇಮಠ ಅವರಾಗಿರ್ಬೋದು, ವೀಣಾ ಮುದ್ಗಲ್, ವೀಣಾ ಬಿಂಬಾರ, ಮತ್ತ ಗೌರಮ್ಮ ಪಾಟೀಲ್ ಅನ್ನೋರು, ಮತ್ತ ಗಾಯತ್ರಿ ಅನ್ನೋರು, ಇನ್ನೂ ಬಹಳಷ್ಟು ಜನ ಅದಾರ್ರಿ. ಎಲ್ಲರ ಹೆಸರು ಹೇಳಿದ್ರೆ ನಂದು ದೊಡ್ಡ ವಿಡಿಯೋ ಆಕೈತಿ. ಹಂಗಾಗಿ ಬಹಳಷ್ಟು ನನ್ನ ಪ್ರೀತಿ ವೀಕ್ಷಕರು ನನ್ನ ಕಮೆಂಟ್ ಮಾಡೋದಕ್ಕೆ ಸೊ ಬೆಳಗ್ಗೆ ಹನ್ನೊಂದುವರೆಗೂ ಮತ್ತ ಸಾಯಂಕಾಲ ನಾಲ್ಕು ಗಂಟೆಗೂ ಆ, ಮೋಸದ ಮದುವೆ ವಿಡಿಯೋನ ಹಾಕ್ಬೇಕಂತ ಹೇಳಿ ನಾನು ನಿರ್ಧಾರ ಮಾಡೀನಿ. ಅದಕ್ಕೆ ನಿಮ್ಮ ಅಭಿಪ್ರಾಯನ ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಹಂಗ ಸ್ನೇಹಿತರ, ನನಗೆ ವ್ಯೂವರ್ಸ್ ಬಹಳ ಕಡಿಮೆ ಆಗ್ಬಿಟ್ಟಾರ್ರಿ. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ಬಟ್ ಅದ್ರ ತಕ್ಕಂಗ ವ್ಯೂಸ್ ಸಿಗ್ತಾ ಇಲ್ಲ. ಸೊ ಅದರಿಂದ ತಮ್ಮಲ್ಲಿ ನಾನು ಒಂದು ವಿನಂತಿಯಿಂದ ಕೇಳ್ಕೊಳ್ಳೋದೇನೆಂದ್ರೆ, ಆದಷ್ಟು ನನ್ನ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಶೇರ್ ಮಾಡ್ರಿ. ನಮ್ಮಂತ ಹಳ್ಳಿ ಮಂದಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಮ್ಯಾಲ್ ಬಳಸ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ಕೇಳ್ತೇನೆ. ಎಲ್ಲಿ ಹೋಗಿ ನಿಮ್ಮ ಹಾಳಾಗಿ ದುರ್ಗ? ದುರ್ಗಪ್ಪ, ದುರ್ಗಪ್ಪ,
ಈ ಮುದ್ಕಿದೊಂದ್ ಕಾಟ ನನಗ. ತಳಗ್ ನೋಡಿದ್ರ ಗೌಡ ಕರಿತಾನ, ಮ್ಯಾಲ್ ನೋಡಿದ್ರ ಈಕಿ ಕರಿತಾಳ. ಒಂದ್ ಸರಿ ಸುಮಾನ್ ಜೊತೆ ನನ್ನ ಮದುವೆ ಆಗ್ಲಿ, ಮೊದಲು ಈ ಮುದುಕಿನ ಕುತ್ತಿಗೆ ಹೆಚ್ಚಿಗೆ ಉಸಿರು ಗಟ್ಟಿಸಿ ಸಾಯಿಸ್ತಾನೆ. ಹಾ ಬಂದೆ ಶಾರದಮ್ಮ.
ಎಲ್ಲಿ ಹೋಗಿರ್ತಿ ಹಾಳಾಗಿ? ಮನಿ ಕಡೆ ಲಕ್ಷ್ಯ ಇಟ್ಟೇನಿಲ್ಲ.
ಎಲ್ಲಿ ಹೋಗ್ಲಿ ಶಾರದಮ್ಮ, ಮೈ ತುಂಬ ಕಣ್ಣಿಟ್ಕೊಂಡ ಇಲ್ಲೇ ಅದೇನಿ.
ಹಾ, ಗೌಡಿ ಹಂಗದಾನ?
ಗೌಡೇನ ಆರಾಮ್ ಜಾಲಿ ಆಗ್ಯದನ.
ಯಾಕ?
ಯಾಕಂದ್ರ ಏನ್ ಹೇಳ್ಬೇಕ, ದಿನಾ ಚಲೋ ಚಲೋ ಊಟ ಬೇಕವಂಗ. ನನಗೂ ಎಲ್ಲ ಹೋಟೆಲ್ಗೆ ಹೋಗಿ ಅಡ್ಡಾಡಿ ಚಲೋ ಊಟ ಎಲ್ಲ ಐತಿ ತಗೊಂಡು ಬಂದು ಕೊಟ್ಟ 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 ಸಾಕಾಗಿ ಹೋಗೈತಿ.
ಸಾಕಾಗಿ ಹೋಗಾಕ ನಿನಗೆ ಎದಕ್ಕಿಟ್ಟ ನೀನ್ ಕೆಲ್ಸಕ್ಕ? ಅವ್ನ್ ಚಾಕ್ರಿ ಮಾಡಾಕ?
ಈ ಮುದುಕಿ ಸೊಕ್ಕ ಎಷ್ಟಿರ್ಬೋದ? ಹಾ, ಹಳೆ ಆಗವನ್ನ ಆಳ್ ಮಾಡ್ಯಾಳ.
ಹ್ಮ್, ಚಲೋ ಊಟ ತಂದ್ ಕೊಟ್ರ ನಮ್ದ್ ಯಾ ಗಂಟು ಕರ್ಕಂಗಿಲ್ಲ. ಹೆಂಗೋ ಅವ್ನ ಇಡೀ ಆಸ್ತಿಗೆ ನಾವ ಯಜಮಾನ್ರಾಗೋರದೇವಿ, ನೆನಪಿರ್ಲಿ.
ಶಾರದಮ್ಮ, ಹಂಗ ಸುಮಾಗು ನಾನು ಯಜಮಾನ ಆಗಮದೇನಿ.
ಹ್ಮ್ ಹ್ಮ್ ಆಗುವಂತಿ ಆಗುವಂತಿ, ತಡಿ ಒಂದಿಟ. ಗೌಡಗ್ ಮೊದ್ಲ ಒಂದ್ ಕತಿ ಕಾಣ್ಸುನು.
ಶಾರದಮ್ಮ, ನನಗ್ ಒಂದ್ ಅರ್ಥ ಆಗಿಲ್ಲ, ಆ ಗೌಡನ್ನ ಅಕ್ಕನ ಮಾವನ್ ಯಾಕೆ ಜೀವಂತಿಟ್ಟಿ? ಹಾ, ಹದಿನೈದು ವರ್ಷ ಆತ, ಸುಮ್ಮನೆ ಅವ್ರಿಬ್ರು ಮಟ್ಯಾಶ್ ಮಾಡ್ಬಿಡ್ಬೇಕಿಲ್ಲ.
ಏ ದುರ್ಗ ಮುರುಗಿ ದುರ್ಗಪ್ಪ, ಅದಕ್ಕ ನನ್ನ ಮಗಳ ನಿನ್ನ ಮದುವೆಯಾಗ ಕೊಲ್ಲಂತಾಳ. ಒಂದೀಟು ಬುದ್ಧಿಲ್ಲ ತಲೆಯಾಗ.
ಯಾಕಂಗಂತಿ ಶಾರದಮ್ಮ? ನಾಲ್ಕು ಮಂದಿ ಬೇಕಾದಂತವ್ರು ನಾ ನೀ ಅನ್ನ ಗಂಡಸರು ಬರ್ಲಿ, ಎರಡ ನಿಮಿಷನ್ಯಾಗ ಹೊಡೆದ್ ಕೆಡುತ್ತಾನೆ.
ಆ ಅದ ಒಂದ ನಿನಗ ನೆಟ್ಟಗ ಮಾಡಕ್ ಬರುದ.
ಮತ್ತ ಸುಮಾಗ ನಾ ಇಷ್ಟ ಆಗ್ಬೇಕಂದ್ರ ಏನ್ ಮಾಡ್ಬೇಕ?
ಸುಮಾ ನಿನ್ನ ಬಾಳ ಇಷ್ಟ ಪಡ್ಬೇಕಂದ್ರ ಹೇಳಿದ ಕೆಲ್ಸ ನೆಟ್ಟಗ ಮಾಡೋದ್ ಕಲ್ಕೋಬೇಕ.
ಅಂದ್ರ ನೆಟ್ಟಗ ಮಾಡಾಕತ್ತೇನೆ ಶಾರದಮ್ಮ. ಮೂರು ಮಂದಿಗೆ ಹೋಳ್ಗೆ ಊಟ ತಂದು ಕೊಟ್ಟೇನಿ.
ಮೂರ್ ಮಂದಿ ಯಾರ?
ಅವ್ರೇ ಶಾರದಮ್ಮ, ನಿನ್ನ ನೆಲ್ಮನ್ಯಾಗ ಬರಬ್ಬರಿ ಕಟ್ಟೆಕಿದ್ರಲ್ಲ ಬಾಯಾಗ ನಂದು ನಂದು
ಏನ ನನ್ನ ಬಾಯಾಗ ನಿಂದ
ಅಂಡರ್ವೇರ್ ತುರುಕಿ ಬಿಟ್ಟಿದ್ರ.
ಆ, ನನ್ನ ಬಾಯಾಗ ತುರ್ಕಿದ್ದು ಈ ಭಾಡ್ಯಾನ ಅಂಡ್ರವೇರ? ಯವ್ವ, ಅದಕ್ಕ ಬಾಯೆಲ್ಲ ಹುಳಿ ಹುಳಿ ಉಪ್ಪು ಉಪ್ಪಾಗೈತಿ. ಛೀ, ಊರು ಬೆಂಡ್ಲ್ಯಾರ ಮತ್ತ ಬಾಯಾಗ ಇಡಾಕ ಏನು ಸಿಗ್ಲಿಲ್ಲ.
ಅವ್ರಿಗೆ ಮಿಂಡ್ರವ್ರಿಗೆ ಈ ದುರ್ಗ್ಯಾನ್ ಚಡ್ಡಿನ ಸಿಕ್ಕೈತೆ. ಅವನು ತೂ ತೂ ಯಾ ಜಲಮದಾಗ ಏನ್ ಕರ್ಮ ಮಾಡಿದ್ನ್ಯೋ ಏನೋ ಯವ್ವ, ಇನ್ನೂ ಏನ್ ಅನ್ಭವಿಸ್ಬೇಕ ಏನನ ಆ ಗೌಡನ ಆಸ್ತಿ ಹೊಡಿಬೇಕಂದ್ರ.
ಶಾರದಮ್ಮ, ಬರೇ ಗೌಡಗಷ್ಟ ಹೋಳ್ಗಿ ಊಟ ತರಾಕತ್ತಿದ್ಯಾ, ಅವ್ರಿಬ್ಳಾರ್ಗಿ ಚಪಾತಿ ಊಟ ತಗೊಂಡ್ಬರ್ಬೇಕಂತ ಹೇಳಿ ವಿಚಾರ ಮಾಡಿ ಇಟ್ಕೊಂಡಿದ್ಯಾ. ಆದ್ರ ಗೌಡ ನನಗೆ ಏನ್ ಊಟ ತರ್ತಿ ಚಲೋದ, ಅವ್ರಿಬ್ಬಳಾರ್ಗಿ ಅದನ್ನ ತಗೊಂಬಾ ಅಂತಂದ.
ಹ್ಮ್ ಹ್ಮ್ ಇರ್ಲಿ ಉಣ್ಲಿ. ಏನ ಕುರಿನ ಬಲಿ ಕೊಡೋ ಮುಂದ ಹೆಂಗ ಕೊಬ್ಬಿಸ್ತಾರಲ್ಲ ತಿನಿಸಿ, ಹಂಗ ಕೊಬ್ಬಲಿ ಇಬ್ಳಾರು ಅವ್ರು. ಆದಷ್ಟು ಜಲ್ದಿ ಅವ್ರ ಕತಿನೂ ಮುಗಿಸ್ತಾನೆ.
ಹೌದು, ಆ ಗೌಡನ ಅಕ್ಕನ ಅಕ್ಕನ ಗಂಡನ ಬಿಡಿಸ್ಕೊಂಡೋಗ್ಯಾರಲ್ಲ ಹೆಣ್ಮಕ್ಳು, ಅವ್ರೆಲ್ಲಾದ್ರ ಪತ್ತೆ ಹಚ್ಚೇನ?
ಅಯ್ಯ ಹುಚ್ಚ, ಈ ಜಗತ್ನ್ಯಾಗಿನ ಮಂದಿ ಚಾಪಿ ತಳಗ್ ನುಗ್ಗಿದ್ರಂದ್ರ ನಾನ ರಂಗೋಲಿ ತಳಗ್ ಹೋಗಕಿ.
ಆತ ಶಾರದಮ್ಮ, ಬಗಾನ ಅವ್ರು ಎಲ್ಲರೂ ಓಡ್ ಹೋದ್ರಂದ್ರ ಊರ್ ಬಿಟ್ಟ.
ಹುಚ್ಚ ಹುಚ್ಚ, ಅವ್ರ ಕಾವಲಿಗೆ ಬಾಳ್ ಮಂದಿ ಇಟ್ಟೇನಿ.
ಯಾರದಾರ?
ಸುಮ್ಮ ಅವ್ರ ಜೊತೆ ಸೇರ್ಕೊಂಡಂಗ ನಾಟಕ ಮಾಡಕ್ ಕುಂತಾಳಲ್ಲೇ. ಅಷ್ಟ ಅಲ್ಲ, ಮನಿ ಹೊರಗ ಮಾರ್ಕ್ ಅಂತ ನೀನ್ ಕಳ್ಸೇನಿ ಕಾವಲ್ ಕಾಯಕ. ಅಷ್ಟ ಯಾಕ, ರಕ್ತ ಕುಡಿಯೋ ಕೆಂಪು ಮನುಷ್ಯನ್ನು ಕಳ್ಸೇನಿ ವಾರ್ನಿಂಗ್ ಮಾಡಾಕ.
ಆತ, ಮುಂದೇನ್ ಮಾಡುದು?
ಮುಂದ ದುರ್ಗಪ್ಪ, ಆ ಗೌಡನ್ನ ಮೊದ್ಲ ಮದ್ವಿಗ್ ಹೂ ಅನಸ್ಬೇಕ.
ಹುಷಾರಿ ಒಳ್ಳ ಬಳ್ಳ ಆ ಗೌಡಂದ ಸುಮಾರು ಲಗ್ನದ ಮ್ಯಾಟರ್ಗೆ ಬರ್ತಾಳ, ಅದನ್ನ ಬಿಟ್ಟು ಬ್ಯಾರೆ ಪ್ಲಾನ್ ವಿಚಾರ ಮಾಡೋದೇ ಇಲ್ಲಕಿ. ಶಾರದಮ್ಮ, ಮದುವೆ ಆಗ್ಲಾರ್ದಂಗ ಮತ್ ಬ್ಯಾರೆ ರೀತಿಯಿಂದ ಅವ್ನ ಆಸ್ತಿ ಹೊಡ್ಕೊಳಕ ದಾರಿ ಇಲ್ಲನ?
ಅಯ್ಯೋ ಮಂಕದಿನ್ನೆ, ಹಂಗಿತ್ತಂದ್ರ ಇಷ್ಟು ದಿನ ಯಾಕೆ ಕಾಯ್ತಿದ್ದೆ? ಯಾವಾಗ ಮಾಡಿ ಹಳೇ ಮಾತಾಕಿತ್ತ. ಅವ್ರವ್ವ ಅವರಪ್ಪ ಆಸ್ತಿದೆಲ್ಲ ವಿಲ್ ಬರ್ದಿಟ್ರ. ಅದ್ರಾಗ ಅವಂಗ ಮೂವತ್ತು ವರ್ಷ ಆಗಿಂದ ಮದುವೆ ಆಗಿಂದ ಅವನ್ ಹೆಂಡತಿ ಬರ್ತಾಳಲ್ಲ, ಆಕಿ ಬಂದು ಸಹಿ ಹಾಕೋದ್ರಿಂದ ಅವನ ಸಮಸ್ತ ಆಸ್ತಿಗೂ ಯಾರಿಗ್ ಸಹಿ ಮಾಡ್ಕೊಡ್ತಾರ ಅವ್ರು ವಾರಸ್ತಾರಕ್ಕಾರ.
ಅವ್ನ ಹೆಂಡತಿ ಒಂದು ಸಹಿ ಹಾಕಿದ್ರು ಇಡೀ ಆಸ್ತಿಗೆ ಅವರ ಓನರ.
ಅದಕ್ಕ ದುರ್ಗಪ್ಪ, ನಮ್ ಸುಮಾನ ಅವಂಗ ಮದ್ವಿ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದ್ದ. ದುರ್ಗಪ್ಪ, ಗೌಡಗ್ ಏನ ಬೇಕ ಎಲ್ಲಾನು ನೆಟ್ಟಗ ತಂದ್ಕೊಡ. ಏನ ಅಲ್ಲಿಂದ ಹೊರಗ್ ಬರ್ಬೇಕನ್ನೋ ವಿಚಾರ ಅವ್ನ್ ತಲ್ಯಾಗ ಬರ್ಬಾರ್ದ, ನೆನಪಿಟ್ಕೋ.
ಹಾ ಶಾರದಮ್ಮ, ಹಂಗ ಮಾಡ್ತೇನಿ.
ನೀನ ಇಲ್ಲಿದ್ದ ಗೌಡ ಅವ್ ಏನ್ ತಳಗ ಇಬ್ರು ಹೆಣ್ಮಕ್ಳದಾರಲ್ಲ, ಅವ್ರ ಮೇಲೆ ನಿನ್ನ ಕಣ್ಣಿಟ್ಟಿರ, ಅವ್ರ ಒಟ್ಟ ಮ್ಯಾಲ್ ಬರ್ಬಾರ್ದ. ಏನ ಅಲ್ಲೇ ಸುಮಾ ಅವ್ರ ಮೇಲೆ ಹದ್ದಿನ ಕಣ್ಣಿಟ್ಕೊಂಡು ಕುಂತಾಳ. ನಾನ ಎಲ್ಲಿ ಗುರಿ ಇಟ್ಟು ಹೊಡಿಬೇಕನ್ನೋದು ಪ್ಲಾನ್ ಮಾಡ್ತೇನೆ.
ಏನಾರ ಮಾಡ ಶಾರದಮ್ಮ, ಹೆಂಗಾರ ಮಾಡ, ಒಟ್ಟು ನಾನು ಸುಮಾ ಒಂದಾಗ್ಬೇಕ್ ನೋಡು, ಇಷ್ಟ ನಾ ನಿನ್ನ ಕೇಳ್ಕೊಳ್ಳೋದು.
ಅಯ್ಯ ಹುಚ್ಚ, ನಾನು ಅದ ಪ್ರಯತ್ನದಾಗ ಅದೀನಿ. ತಾಳದವನ ಬಾತನಂತ ಸ್ವಲ್ಪ ಕಾಯ್ಬೇಕು ನೋಡ್ಪ.
ಈಕೇನು ಶಾರದಮ್ಮ ಹೇಳ್ತಾಳ, ಹೇಳಿದ ತಕ್ಕ ನಡ್ಕೋಬೇಕಲ್ಲಿಕಿ. ಉಂಡ ಮನೆಗೆ ಯಾಳ್ ಬಗ್ದಾಳ, ನನ ಯಾವ ಲೆಕ್ಕ? ನಾನು ನನ್ನ ಲೆಕ್ಕದಾಗ ಇರ್ಬೇಕ. ಈಕಿ ಮ್ಯಾಲೆ ಒಂದ್ ಹದ್ದಿನ ಕಣ್ಣು ಇಟ್ಟಿರ್ಬೇಕ. ಯಾರಿಗ್ ಗೊತ್ತ, ನಾಳೆ ನನ್ನ ಕುತ್ತಿಗೆಗೆ ಬಂದ್ರು ಬಂದ್ಲ.
ದುರ್ಗಪ್ಪ, ನನಗ ಒಂದ್ ಅರ್ಜೆಂಟ್ ಕೆಲಸ ಐತಿ, ಹೋಗ್ ಬರ್ತೇನಿ. ಅವ್ರಿಗೆ ಮತ್ತೇನ್ ಬೇಕು ನೋಡ್ ತಂದು ಕೊಡು.
ಹ್ಮ್ ಆತ್ ತಗೋ ಶಾರದಮ್ಮ. ಅಲ್ಲ, ಆಗ್ಲೇ ಐದ್ ಗಂಟೆ ಆತೀಗ, ಇನ್ ಎರಡ ತಾಸ ಏಳು ಗಂಟೆಕ ಪೂರ್ತಿ ಕಣ್ಣನ್ನವು ಗ್ವಾಡ್ಯಾಕವ. ಅಷ್ಟ್ರೊಳಗ ಗೌಡಗ ಮತ್ತ ಅವ್ರಿಬ್ಳಾರ್ಗಿ ಏನ್ ಬೇಕನ್ನೋದು ಕೇಳ್ಕೊಂಡ ಬರ್ಬೇಕ್ ಹೋಗಿ. ಹೋಳ್ಗಿ ಊಟ ಹೆಂಗಿತ್ತು?
ಏ ಭಾರಿ ಇದ್ದು ರೀ ಗೌಡ್ರೆ, ಸುಡ್ತಿತ್ತು ನೋಡ್ರಿ ಇನ್ನು ಹೋಳ್ಗಿ. ಆದ್ರೂ ಆ ಕುಡ್ಡು ಮೋಳಿ ದುರ್ಗಪ್ಪ ಚಲೋ ಹೋಟೆಲ್ನಾಗ ತಂದ ನೋಡು ಊಟನ.
ಏನಂದ್ರಿ?
ಏನಿಲ್ರಿ ಗೌಡ್ರೆ, ಆ ದುರ್ಗಪ್ಪನ ಹೆಂಡತಿ ಮಾಡ್ಯಾಳ ಏನ ಮಸ್ತ್ ಇದ್ದು ನೋಡ್ರಿ ಹೋಳ್ಗಿ.
ಏ, ಆ ದುರ್ಗಪ್ಪಗ ಇನ್ನೂ ಮದುವೆ ಆಗಿಲ್ರಿ. ಆ ದುರ್ಗಪ್ಪ ಶಾರದಮ್ಮನ್ ಮಗಳದಾಳ್ರಿ ಸುಮಾ ಅಂತ ಹೇಳಿ, ಅಕ್ಕಿ ಮೇಲೆ ಜೀವನ ಇಟ್ಟಾನ. ನೋಡ್ಬೇಕ, ಹ್ಞೂ ಅಂದ್ರ ಅವ್ರಿಬ್ಳಾರ್ದು ಮದ್ವಿ ಮಾಡಿಸ್ಬೇಕಂತ ಮನಸ್ಸೈತ್ ನನಗ. ಆದ್ರ ಹಣೆ ಬರ ಕೂಡಿ ಬರ್ಬೇಕಲ್ರಿ.
ಸುಮಾನ್ ಮೇಲೆ ದುರ್ಗಪ್ಪಗ ಮನಸ್ಸೈತಂತ. ಹೌದಲ್ಲ ರೇಣಿ? ಆಕಿ ನೋಡಿದ್ರ ಒಂದ್ ವರ್ಷದಿಂದ ರೂಮ್ನ್ಯಾಗ ಕೂಡ್ಯಾಕ್ಯಾರ ಅಂತ, ದುರ್ಗಪ್ಪ ಆಕಿ ಮೇಲೆ ಮನಸ್ ಮಾಡ್ಯಾನಂತ. ಇದು ಏನು ಒಳಗಿನ ಹಕೀಕತ್ ಏನೈತೆ ಅನ್ನೋದು ತಿಳಿಯವಲ್ದಲ್ಲ. ಆದ್ರೂ ಪರಕ ಆ ಶಾರಿ ಮಗಳನ್ನ ಅಷ್ಟು ಸುಲಭವಾಗಿ ನಂಬಬಾರ್ದ. ಹಾವು ಎಷ್ಟ ಹಾಲ್ ಕುಡಿಲಿ ಈಸಾನಕಾಕತೈತಿ. ಅಕ್ಕಿ ಮ್ಯಾಲ ಒಂದ್ ಕಣ್ಣಿಟ್ಟಿರ್ಬೇಕ್ಲೇ ರೇಣಿ. ಹೌದಾ ಪರಕ, ನೀ ಹೇಳೋದು ಕರೆಕ್ಟ್ ಐತಿ.
ಇನ್ನೊಂದ್ ಎರಡ್ ದಿನ ಇದ್ದ ಹೋಗ್ಬಿಡು ಊರಿಗೆ.
ರೇಣಿ ಮತ್ತೆ ಊರಿಗೆ ಹೋಗುದ್ಲೆ? ಇಲ್ಲೇ ಇರೋಣ ಆರಾಮ. ಏನಂದಿ ಪರಕ? ಇಲ್ಲೇ ಇರೋಣ? ಹ್ಞೂ ಲೇ ರೇಣಿ, ಎಂತ ಚಲೋ ಚಲೋ ಊಟ ತಂದ್ ಕೊಡಾಕತ್ತಾರ್ಲೆ. ಸುಳ್ಳ ಮನಿಗ್ ಹೋದ್ರ ಸಂತಿ ಮಾಡ್ಬೇಕ, ಕೈಪಲ್ಯ ತರ್ಬೇಕ, ಅಡಿಗೆ ಮಾಡ್ಬೇಕ, ಉಣಬೇಕ, ಮತ್ತ ಹೊಲಕ್ಕ ದುಡ್ಯಾಕ ಹೋಗ್ಬೇಕ್ಲೇವ. ಅದನ್ನ ಯಾರು ಹೇಳಾರ? ಎಂತ ಚಂದ ಅಡಿಗೆ ತಂದ್ ಕೊಡ್ತಾನ, ಸುಡ್ ಸುಡದ ಉಂಡ ಯಾಕಿರ್ಬಾರ್ದು? ಪರಕ ತೆಲಿಗಿಲಿ ಕಟ್ಟೇತನ, ನಮ್ಮನ್ನ ಕೂಡ್ ಹಾಕ್ಯಾರ. ಏನ ಇಲ್ಲೇ ಇರು ಆರಾಮಂತಿಯಲ್ಲ, ಎಲ್ಲಿ ಕೂಡಿ ಹಾಕ್ಯಾರ ರೇಣಿ? ಹೊತ್ ಹೊತ್ತಿಗೆ ಸುಡ್ ಸುಡೋದು ಊಟ ತಂದ್ ಕೊಡಾಕ್ ಕುಂತಾರ. ಹಾ, ಎಲ್ಲ ಚಂದ ಐತಿ, ಮನಿನು ತಳಗಿದ್ರೆ ಏನಾತ ಯವ್ವ? ಸೋಫಾ ಐತಿ, ಪಲ್ಲಂಗ ಐತಿ, ಗಾಜ್ ಐತಿ, ರೂಮ್ ಐತಿ, ಫ್ಯಾನ್ ಐತಿ, ಚಾದರ್ ಐತಿ, ತೆಲಗುಂಬ ಐತಿ, ಎಲ್ಲ ಇದ್ರು ಇದು ನಮ್ಮ ಮನೆ ಅಲ್ಲ. ನೀ ಯಾವ್ದಾರ ಇರ್ಲಿಲ್ಲ ರೇಣಿ, ಉಳಿತಾಯ ಆಗಾಕತ್ತಲ್ಲೇ, ಅದನ್ನ ವಿಚಾರ ಮಾಡ. ಹಾ, ನಿನ್ನ ಜಿಪ್ಪಣ ಮೋಳಿ, ಎರಡ್ ಹೊತ್ತ ಕೂಳ್ ಸಿಕ್ಕ್ರ ಸಾಕಲ್ ನಿನಗ, ಒಂದ್ ಕುಂಟಿ ಬಂಗಾರ ಸಿಕ್ಕಂಗ. ಎಲ್ಲ ಕುಂಟಿ ಬಂಗಾರ ಏನ ನಮ್ಮಂತರ ಯಾವಾಗ ಕಾಣ್ಬೇಕವೇ? ಎಪ್ಪತ್ ಸಾವಿರ ದಾಟೇತಿ. ಪರಕ ಒಂದಿಟ್ಟು ಸುಮ್ನ ಕುಂದ್ರ, ಗೌಡ್ರಿಗೆ ಏನ ಏನ ಕೇಳ್ಬೇಕ. ಊರ್ ಪಿಸರಿ ನೀ ರೇಣಿ. ಹಾ, ನನಗ ಕೂಳ್ ಅಂದ್ರ ಕುಂಟಿ ಬಂಗಾರ ಅಂತ, ನಿನಗ ಮಾತ್ ಸಿಕ್ರ ಮಾರ್ ಹೊಲ ಸಿಕ್ಕಂಗ. ಮಾತ್ ಹಚ್ಕೊಂಡ್ ಕುಂದ್ರಾಕ ನಾವಿಲ್ಲಿ ಟೈಮ್ ಪಾಸ್ ಮಾಡಕ್ ಬಂದಿಲ್ಲ. ಆ ಶಾರಿ ಪ್ಲಾನ್ ಏನನ್ನು ತಿಳ್ಕೊಬೇಕ, ಗೌಡ್ರಿಗೆ ಏನ್ ಗೊತ್ತೈತಿ ಬಾಯ್ ಬಿಡಿಸ್ಕೋಬೇಕ ಅದನ್ನ. ಹೌದ್ ನೋಡ್ಲೆ ರೇಣಿ, ನಿಮ್ಮನ್ನ ಆ ಮನ್ಯಾಗಿಂದ ಕರ್ಕೊಂಡ್ ಬಂದ್ರು ಇಲ್ಲಿ ನೆಲಮನ್ಯಾಗ ಕುಂದ್ರಿಸಿದ್ರು ಆತ. ನಿಮ್ ಹೆಂಡತಿ ತಪ್ಪ ಮಾಡ್ಯ ಅಂತ ಹೇಳಿ ನಿಮಗೆ ಯಾವಾಗ ಗುರ್ತಾತ?
ಗುರ್ತಾಗಕ್ ಏನೈತಿ? ನನ್ನ ತಂದೆ ತಾಯಿಗಿಂತ ಹೆಚ್ಚಿರುವಂತ ಶಾರದಮ್ಮನ ಹೇಳಾಳ. ಯಾರು ಹೇಳಿದ್ರು ನಾ ನಂಬ್ತಿದ್ದಿದ್ದಿಲ್ಲ. ಶಾರದಮ್ಮ ಹೇಳಾಳ ಅಂದ್ರ ನೂರಕ್ ನೂರ್ ಸತ್ಯ.
ಎಂತ ನೀಚದ ಅವ್ಲೇಕಿ. ಹಾ, ನಂಬದವ್ರಿಗೆ ಹೆಂಗ್ ಮೋಸ ಮಾಡ್ಯಾಳ. ಮತ್ತ ಗೌಡ್ರ ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿರಿ ಅಂದ್ರ ಶಾರದಮ್ಮ ಏನ್ ಮಾಡಂತ ಹೇಳ?
ಮುಂದ ಏನ್ ಮಾಡೋದಂತ ನಾ ವಿಚಾರ ಮಾಡಿಲ್ಲ ಇನ್ನೂ. ಆದ್ರ ನನ್ನ ಜೀವಕ್ಕೇನೋ ಆಪತ್ತೈತೆ ಅಂತೇಳಿ ಕರ್ಕೊಂಬಂದು ಇಲ್ಲಿ ನನ್ನ ಸೇಫ್ ಆಗಿ ಇಟ್ಟಾರ. ಅವ್ರಿಗೆ ನಾನು ಬಹಳ ಚಿರಋಣಿ ಇರ್ತೇನೆ. ನನ್ನ ಗೆಳೆಯ ದುರ್ಗಪ್ಪ ಆಗಿರ್ಬೋದು, ನನ್ನ ತಾಯಿಗಿಂತ ಹೆಚ್ಚಾದ ಶಾರದಮ್ಮ ಆಗಿರ್ಬೋದು. ಮುಂದೆ ಏನ್ ಮಾಡ್ಬೇಕು ಅನ್ನೋದು ಅವ್ರ ಜೊತೆ ಮಾತಾಡ್ಕೊಂಡು ವಿಚಾರ ಮಾಡ್ತೀನಿ.
ಹ್ಮ್, ಪೂರ್ತಿ ಒಳಗ ಹಾಕೊಂಡಾಳ. ಇವ ಏನ್ ಹೇಳಿದ್ರು ನಂಬಂಗಿಲ್ ಪರಕ್ಕೀಗ. ಹೌದು, ಆ ಶಾರಿ ಕುತಂತ್ರ ಹೆಂಗ ಬಯಲ್ ಮಾಡೋದು? ಮಾಡ್ಲಿ ಮಾಡ್ಲಿ ಆಕಿ ಎಲ್ಲಿ ಮಠ ಮಾಡ್ತಾಳ? ಪಾಪದ ಕೊಡ ತುಂಬಾ ಮಠ. ಒಮ್ಮೆ ಪಾಪದ ಕೊಡ ತುಂಬ್ತು ಪಾತಾಳಕ್ಕ ಎಳಿತಾಳಕಿ.
ಹೌದು, ನೀವೆಲ್ಲಾರು ಅಂತ ಕೆಟ್ಟ ಹೆಂಗಸಿಂದ ಯಾಕೆ ಸವಾಸ ಮಾಡಿರಿ?
ಬಂಗಾರದಂತ ಹುಡುಗಿಗೆ ಕೆಟ್ಟ ಹೆಸರು, ಒಳ್ಳೆಯವ್ರಿಗೆ ಯಾವಾಗ್ಲೂ ಕೆಟ್ಟ ಹೆಸರು. ನಮಗೇನ್ ಗೊತ್ತಿತ್ರಿ ಗೌಡ್ರ, ನಿಮ್ ಹೆಂಡತಿ ಅಷ್ಟು ಕೆಟ್ಟದಾರ ಅಂತ ಹೇಳಿ. ನನಗ ಸಹಾಯ ಮಾಡ್ರಿ ಅಂದ್ರ ನಮ್ ಗಂಡನ್ ಕರ್ಕೊಂಡ್ ಬರಾಕ ಅದಕ್ ಬಂದಿವ್ರಿ ಗೌಡ್ರ ನಾವು. ನಮಗೇನ್ ಗೊತ್ತ್ರಿ ಒಳಗಿಂದೆಲ್ಲ?
ಅದು ಖರೇನ ಅನ್ನ. ಮನ್ಯಾಗಿದ್ದ ಗಂಡಗ ನನಗ್ ಗುರ್ತಿಲ್ಲ ಅಕ್ಕಿ ಹಿಂಗದಾಳ ಅಂತ ಹೇಳಿ. ಪಾಪ ನಿಮಗ್ ಹೆಂಗ್ ಗೊತ್ತಾಗ್ಬೇಕ ದೋಸ್ತ?
ಬಾ ದುರ್ಗಪ್ಪ, ಊಟ ಮಾತ್ರ ಮಸ್ತ್ ಇತ್ತಪ್ಪ. ಚಲೋ ಆತ್ ಬಿಡು ದೋಸ್ತ, ನಿನಗೆ ಎಡಸ್ತಲ್ಲ ಸಾಕು. ಅಂದಂಗ ನಾವೊಂದು ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ಹೊರಗೆ ಹೊಂಟೇನಿ. ನಿನಗೆ ಏನ್ ಬೇಕೋ ಹೇಳ್ಬಿಡು, ತಂದು ಕೊಟ್ಟು ಹೊಕ್ಕನಿ. ಯಾಕಂದ್ರ ಏಳು ಗಂಟೆ ಮೇಲೆ ನಾನು ಮನ್ಯಾಗಿರುದಿಲ್ಲ. ಏಳು ಗಂಟೆ ಮೇಲೆ ಮನೆಗಿರಂಗಿಲ್ಲ ಯಾಕ? ಊರಿಗೆ ಗಿರಿಗೆ ಹೊಂಟೇನ? ಇಲ್ಲ ದೋಸ್ತ, ನಿನ್ ಹೆಂಡತಿ ನಿನ್ನ ಕೊಲ್ಲಾಕ ಏನೇನ್ ಪ್ಲಾನ್ ಮಾಡಾಕತ್ತಾಳ ಅನ್ನೋದು ಬೆಳತಾನ್ಕ ಊರಾಗೆಲ್ಲ ಖಬರ್ ತಗೊಂಡು ತೇಕಿ ಕತ್ ಮಾಡ್ತೇನಿ. ಓ ಹಿಂಗನ ದುರ್ಗಪ್ಪ, ನಿನ್ನ ಉಪಕಾರ ನಾ ಹೆಂಗ್ ತೀರಿಸ್ತೇನೋ ಏನೋ ಗೊತ್ತಿಲ್ಲ. ಹೋಗೋಪ, ದೋಸ್ತಿ ಒಳಗ ಉಪಕಾರ ಗಿಪ್ಕಾರ ಏನು ಇಲ್ಲ. ಏನಾರ ತಂದ್ ಕೊಡ್ಲಿ? ಬೇಡಪ್ಪ, ಈಗ ಊಟ ಆಗೈತಿ, ನಮಗೆ ಏನು ಬೇಡ. ನೀ ಹೋಗಿ ಮುಂಜಾನೆ ಬಾ. ಆತ್ ತಗೋ ದೋಸ್ತ, ಬರ್ಲೀನ? ಹ್ಮ್.
ನೋಡ್ದ್ಯಾ ಅದನ್ನ ಕುಡ್ಡ ಬಾಡೇನ, ಏಳು ಗಂಟೆ ಮೇಲೆ ಕಣ್ಣು ಕಾಣಂಗಿಲ್ಲ ತನಗ. ತೇಕಿ ಕತ್ ಮಾಡಕ್ ಹೊಕ್ಕನಂತ ಊರಾಗ. ಮುಕುಳೆ ಊರು ಮುಕುಳೆ ಹುಚನ ಎಂತ ಭಾಡೆ, ಕಂಠ ಪೂರ್ತಿ ಕುಡಿತಾನೆ ಮ್ಯಾಲ್ ಕುಂತ. ಏನ ಬೆಳ್ಳ ಬೆಳತನ ಕುಡ್ರ ಬಾಳೆ. ಅಂದಂಗ ಗೌಡ್ರೆ, ನಿಮ್ ಹೆಂಡತಿನೊಮ್ಮೆ ಭೇಟಿಯಾಗಿ ಸಮಕ್ಷಮ ಯಾಕೆ ಮಾತಾಡಬಾರ್ದು?
ಛೇ ಛೇ, ಅಂತ ಕೆಟ್ಟ ಹೆಂಗ್ಸಿನ್ ಕುಟಾಗ ಮಾತಾಡುವಂತ ಕರ್ಮ ನನಗ್ ಬಂದಿಲ್ಲ. ಆಕಿ ನನ್ನ ಎದುರಿಗೆ ಬಂದ್ಲಂದ್ರ ಕುತ್ತಿಗೆ ಹೆಚ್ಚಿಗೆ ಸಾಯಿಸೇ ಬಿಡ್ತೇನೆ.
ಆ ದೇವ್ರಿಗೆ ಬೇಡ್ಕೊಂತೇನೆ ನಾನು, ನಿಮ್ ಎದುರಿಗೆ ಆಕಿ ಬರೋದ ಬೇಡ. ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.